ನೋಡಿ ಜನರೇ, ತಗ್ಗು ಯಾವ ನಮೂನಿ ಐತಿ ಇಲ್ಲಿ. ಇದು ಸಿಂಗಟಾಲೂರು ರೋಡ್ ನೋಡ್ರಿ, ಗಾಡಿ ಹೊಡ್ಯಾಕ ಆಗೋದಿಲ್ಲ. ನೋಡ್ರಿ ರೋಡ್ ನೋಡ್ರಿ ಹೆಂಗೈತಿ ನೋಡ್ರಿ, ರೋಡ್ ಹೆಂಗೈತಿ ನೋಡ್ರಿ, ಹೆಂಗೆ ಹೊಡಿಬೇಕು ಗಾಡಿ ಇಲ್ಲಿ. ಇದು ಎಲ್ಲಿ ಬರುತ್ತಂದ್ರೆ ಗದಗ ಜಿಲ್ಲೆ ಸಿಂಗಟಾಲೂರು. ಇವು ತಗ್ಗು ಏನು ಇವು ರೋಡ್ ತುಂಬ ಅದಾವಪ್ಪ. ಹಿಂಗೆ ರೋಡ್ ತುಂಬ ನಾಯಿನೂ ಅದಾವೆ. ಅಲ್ಲಿ ಮುಂದೆ ಒಂದು ಐತೆ ತಡ್ರಿ, ನೋಡಾಯ್ತ್ರಿ ಯಾವ ನಮೂನಿ ಐತಂದ್ರೆ ತಗ್ಗು. ಏನಿದು ಅಭಿವೃದ್ಧಿ ನೋಡ್ರಿ, ಯಾವ ನಮೂನಿ ಅದಾವ, ಹೆಂಗೆ ಹೊಡಿಬೇಕು ಗಾಡಿ. ಇದು ಜಾಗ ಬರುವಂಥದ್ದು ಗಂಗಾಪುರದಿಂದ ಸಿಂಗಟಾಲೂರು ಅಂತಂದು ಬರ್ತಿಲ್ಲಿ. ರೋಡ್ ನೋಡ್ರಿ ಎಷ್ಟು ಬಂಗಾರ ಐತಿ. ಇದು ಅಭಿವೃದ್ಧಿ ಹರಿಕಾರ ಇಲ್ಲಿ. ಎಲ್ಲಿಂತ್ರ ಇದು ಮುಂಡ್ರಿಗಿ ತಾಲೂಕಿದು. ಜಸ್ಟ್ ಇದು ಒಂದು ತಗ್ಗು ನೋಡ್ರಿ, ತಗ್ಗು ಯಾವ ನಮೂನಿ ಐತಿ ತಗ್ಗು. ಈ ರಾತ್ರಿ ಆದ್ರೆ ಈ ಥರ ಆದ್ರೆ ಇನ್ನೂ ರೋಡ್ ತಗ್ಗು ಬೀಳ್ತಾವೆ. ಇದು ನೋಡ್ರಿ ತಗ್ಗು ಎಷ್ಟೈತಿ. ಹಾಂ, ಸ್ಲೋ ಇಳಿಸ್ಬೇಕು, ಜಿಗಿಸ್ಕೊಂಡು ಹೋಗ್ಬಿಟ್ರೆ ಮುಗ್ದೋಗುತ್ತೆ ಹಣೆ. ಗಂಗಾಪುರದಿಂದ ಸಿಂಗಟಾಲೂರುವರೆಗೂ ಮಿನಿಮಮ್ ಒಂದು 3 to 4 kilometres ಈ ಥರ ರೋಡ್ ಇದೆ. ದಯಮಾಡಿ ಇದನ್ನ ಯಾರಾದರೂ ವಿಡಿಯೋ ನೋಡಿದ್ರೆ ದಯಮಾಡಿ ಶೇರ್ ಮಾಡಿರಿ. ಯಾಕಂದ್ರೆ ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಕಟ್ತೇವೆ, ಹೌದಾ? ರೋಡುಗಳು ಸರಿ ಇರ್ಲಿಕ್ಕಂದ್ರೆ ಜನರು ಬಿದ್ದು ಆಕ್ಸಿಡೆಂಟ್ ಆಗಿ ಅವ್ರ ಹೆಲ್ತಿಗೆ ಪ್ರಾಬ್ಲಮ್ ಆಗುತ್ತೆ, ಹೌದಾ? ಇಲ್ಲಿ ನೋಡ್ರಿ ಮತ್ತೆ ತಗ್ಗು. ಮಿನಿಮಮ್ ಅಂದರೂ ಇಲ್ಲಿಂತ್ರ ಇಲ್ಲಿವರೆಗೆ ಹೋಗೋದ್ರೊಳಗೆ ಇಲ್ಲೊಂದು ತಗ್ಗು.
ಹೌದಾ? ಸಿಂಗಟಾಲೂರಿಂತ್ರ ಗಂಗಾಪುರವರೆಗೂ ಬರೋದ್ರೊಳಗೆ ಇಲ್ಲಿ ನೋಡ್ರಿ, ಇಲ್ಲಿ ಕೆರೆನ ಆಗೈತಿ ಇಲ್ಲೊಂದು. ಎಷ್ಟು ನೀಟಾಗಿ ತಗ್ಗು ಮಾಡ್ಯಾರ. ತಗ್ಗು ಮಾಡ್ಯಾರ ಅಂತ ತಗ್ಗು ಆಗ್ಯಾವು ಆ ನಮ್ನಿ. ಹೌದಲ್ಲ? ನೋಡ್ರಿ ಯಾವ ನಮ್ನಿ ಐತಿ ರೋಡ್. ಇಲ್ಲಿ NH highway ಆಗೈತೆ ಹಂಗೆ. ಗಂಗಾಪುರ ಟು ಸಿಂಗಟಾಲೂರು ಊರು. ಈ ಥರ ಆದ್ರೆ ರೋಡ್ಗಳು ಜನರಿಗೆ ಎಷ್ಟು ತ್ರಾಸ ಆಗ್ಬೋದು ವಿಚಾರ ಮಾಡ್ರಿ. ಕಾಣಿಸತೈತೆ ಅಲ್ಲಿ ನಿಮಗೆ? ಬೆಂಕಿ ರೋಡ್ ಮಾತ್ರ. ಇಲ್ಲಿ ನೋಡ್ರಿ, ಮತ್ತೆ ಬಂತು. ಇಲ್ಲಿ ಗಾಡಿ ತೊಗೊಂಡು ಹೋಗೋದ ವಜ್ಜೆ ಐತಿ. ಹೆಂಗೆ ಉಳಿಸ್ಬೇಕು? ಯಾವ ತಗ್ಗು ತಪ್ಸಿದ್ರೆ ಯಾವ ತಗ್ಗಿಗೆ ಬೀಳೋದಿಲ್ಲ. ಈ ನಮೂನಿ ಆದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಎರಡು ಗಾಲಿ ಎಲ್ಲಿ ಒಯ್ಬೇಕು ಹೇಳ್ರಿ? ಹಾಂ, ಹೆಂಗೆ ಆಸಿ ಹೆಂಗೆ ಹೋದ್ರೆ ಹೆಂಗೆ ಹೋಗುತ್ತದ? ತಗ್ಗು ನೋಡ್ರಿ ಇಲ್ಲಿ ತಗ್ಗು, ಆ ತಗ್ಗಿ ಬಿದ್ದ ಬಿಡುತ್ತೆ ಮತ್ತೆ. ಒಂದು ಗಾಲಿ ತಪ್ಸ್ಕೊಟ್ರೆ ಬೇಕಾ? ಕಡೆಗೆ ನಡು ರೋಡ್ ಅಡ್ಡಿಸಿ ಎರಡು ತಗ್ಗು ಮಾಡಿಸ್ಬಿಟ್ರೆ. ಹೌದಲ್ಲ? ಹೌದಲ್ಲ? ಎಲ್ಲಿ ಹೋಗ್ಬೇಕು ಇಲ್ಲಿ? ತಗ್ಗು ನೋಡ್ರಿ ಹೆಂಗದಾವ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ರೋಡ್ ಮಾಡಿಸುವಂಥ ಕೆಲಸ ಮಾಡ್ಬೇಕು. ಯಾಕಂದ್ರೆ ಈಗ ರೈತರ ಅಲ್ಲಿ ಟ್ರ್ಯಾಕ್ಟರ್ ತೊಗೊಂಡು ಹೋಗ್ತಿರ್ತಾರ, ಹೌದಾ? ಅವ್ರು ಟ್ರ್ಯಾಕ್ಟರ್ ಆಗಿರ್ಬೋದು. ಇಲ್ಲಿ ಇದು ನೋಡ್ರಿ, ಇಲ್ಲಿ ಸಮುದ್ರ ಆಗೈತಿ ಇದು. ಈ ಥರ ರೋಡ್ ಸಮುದ್ರ ಆಗೈತಿ ನೋಡ್ರಿ. ತಗ್ಗು ನೋಡ್ರಿ ಹೆಂಗೈತಿ. ಈ ಥರ ತಗ್ಗಾದ್ರೆ ಹೆಂಗೆ ಹೋಗ್ಬೇಕು, ಗಾಡಿ ಹೆಂಗೆ ಹೊಡಿಬೇಕು ಹೇಳ್ರಿ? ಹೌದಲ್ಲ? ಇಲ್ಲೂ ನೋಡ್ರಿ, ಇಲ್ಲೂ ಹೆಂಗೈತಿ. ಇದು ನೋಡ್ರಿ, ಇದೊಂದು ಹೆಂಗೈತಿ ತಗ್ಗು. ತಗ್ಗು ನೋಡ್ರಿ, ತಗ್ಗು ಹೆಂಗೈತಿ. ಬಾ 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 ಬಾ. ಇದು ಬರೀ ಇರೋದು 4-5 ಕಿಲೋಮೀಟ್ರ್. ಇಷ್ಟು ತಗ್ಗಿದ್ರೆ ಗಾಡಿ ಯಾವ ರೀತಿಯಾಗಿ ಹೊಡಿಬೇಕು ಇದನ್ನು? ಹಾಂ, ವಿಚಾರ ಮಾಡಿರಿ. ದಯಮಾಡಿ ಇದನ್ನು ಮಾಡಿಸುವಂಥ ಕೆಲಸ ಮಾಡಿರಿ ಅಧಿಕಾರಿಗಳು. ಓಕೆ, ಧನ್ಯವಾದಗಳು.